ಸಂಪೂರ್ಣ ಈಗ.
ಇದೇ ತರ ಪಾರ್ಕು ಅಂತ ಸುತ್ಕೊಂಡು ಕಾಲ ಕಳಿಬೇಕು ಅನ್ಕೊಂಡಿದ್ದೀರೋ ಅಥವಾ ನನ್ ಕುತ್ತಿಗೆಗೆ ಮೂರ್ ಗಂಟಾಗಿ ನಿಮ್ ನಿಮ್ ಹೆಂಡ್ತಿ ಮಾಡ್ಕೋಬೇಕು ಅನ್ಕೊಂಡಿದ್ದೀರೋ?
ನಾನು ಹೆಂಡತಿ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ ಮುಂದೆ.
ಹಾ, ಹೋಗೋಣ.
ಹಾ.
ಪ್ರೇಯಸಿಯನ್ನ ಅರಸಿ ಬಂದ ಈ ನಿನ್ನ ನಿನಗೆ ಪ್ರಸಾದ ಕೊಡದೆ ಹೋಗ್ತೀಯ?
ರಸ್ತೆಯಲ್ಲಿ ಒಂಟಿ ಹೆಣ್ಣು ಸಿಕ್ಕಾಗ ಈ ರೀತಿ ಮಾಡೋದು ಸಭ್ಯರ ಲಕ್ಷಣ ಅಲ್ಲ.
ಲಕ್ಷಣ ನೀಡು ನನಗೆ ಪ್ರೇಮ
ಈಗ ಅರ್ಥ ಆಯ್ತು ನಿನ್ನ ಒಳಗುಟ್ಟಿನ ಮರ್ಮ ಏನು ಅಂತ. ನೀನು ಹಸು ವೇಷವನ್ನ ಧರಿಸಿರೋ ಹುಲಿ ಹೆಬ್ಬುಲಿ ಅಂತ ಗೊತ್ತಾಯ್ತು.
ಹೇಗ್ ಪಾರಾಗ್ತೀಯೋ ನಾನು ನೋಡ್ತೇನೆ.
ಏ ತ್ಯಾಗರಾಜ್,
ಆ ತರದಿಂದ ಬೊಬ್ಬೆ ಹಾಕಿದರೆ ಏನು ಪ್ರಯೋಜನವಿಲ್ಲ. ಮೌನ ತೋರಿ ಮದುವೆ ಆದ್ರೆ ಅಪ್ಪಿ ಮುದ್ದಾಡುವೆ, ಮುಂದೆ ನಿನಗೆ ಸ್ವರ್ಗ ಸುಖ.
ಯಾರ್ ಬೇಕೋ ನಿನ್ನ ಸ್ವರ್ಗ ಸುಖ? ನೋಡು, ಹೆಣ್ಣಿಗೆ ಶೀಲನೆ ಮುಖ್ಯ. ಶೀಲನ ಕಳ್ಕೊಂಡ ಮೇಲೆ ಬಾಳು ಬದುಕೋದಕ್ಕಿಂತ ಮಣ್ಣಿನ ಪಾಲಾಗೋದೇ ಮೇಲು. ನಿನ್ನಂತವನಿಗೆ ಏನು ಗೊತ್ತಾದ್ರ ಬೆಲೆ? ಬಿಡೋ ದಾರಿ,
ಬೆಂಕು ಮಾತಿನ ಬಿಗುಮಾನದ ಎಣ್ಣೆ ಮಾತಾಡಿಗೆ ತಂತ್ರ ಈ ತ್ಯಾಗದ ಮುಂದೆ ನಡೆಯಲ್ಲ. ಮಾತಾಡ ವ್ಯರ್ಥವಾಗಿ ಕಾಲ ಕಳೆಯದೆ ನನ್ನ ಮಾತು
ದೂರ ಸರಿಯೋ. ನಿನ್ನ ಮಾತನ್ನ ಯಾವುದೇ ಕಾರಣಕ್ಕೂ ಕೇಳೋ ಹೆಣ್ಣಲ್ಲ ಕಣೋ ನಾನು.
ಹಣ್ಣು ಕೈಗೆ ಸಿಕ್ಕಾಗ ಬೀಸಾಡಲು ನಾನೇನು ಮೂರ್ಖನಲ್ಲ. ಮೊದಲು ನೀನು ರಾಣಿಯಾಗಿ ಜೀವನದಲ್ಲಿ ಮಾತಿನ ಲಸಿಕೆ ಆದ್ರೆ ಬೀಸಾಡಬೇಕಾಗತ್ತೆ. ನಾನು ನೀನು ನನ್ನ ಜನವೇ ಎಣ್ಣೆ.
ಜೊತೆಯಲ್ಲಿ ಈ ಯೌವನವನ್ನ
ಯಾರಿಗ್ ಬೇಕೋ ನೀನ್ ಹಣ? ಮೈ ಮಾರ್ಕೊಂಡು ಸಂಪಾದನೆ ಮಾಡೋದಕ್ಕಿಂತ ಕುಣಿಕೆಗೆ ಕತ್ತನ್ನ ಕೊಡೋದು, ಪ್ರಾಣ ಬಿಡೋದು ಲೇಸು ಕಣೋ. ಈ ರೀತಿ ಸಂಪಾದನೆ ಮಾಡಿರೋ ಹಣ ನನ್ನ ಕಾಲಿನ ಧೂಳಿಗೆ ಸಮಾನ ಕಣೋ. ಕಿರ್ಚಬೇಡವೋ, ಕಿರ್ಚಿದ್ರೆ ಮಹಿಷಾಸುರ ಮರ್ದಿನಿಯನ್ನು ಕೊಂದ ಮಹಿಷಿ ಹಾಗೆ ನಿನ್ನ ಇಲ್ಲ ಧೂಳಿ ಬಣ್ಣ ಮಾಡ್ಬಿಡ್ತೀನಿ. ಹುಷಾರ್.
ಎಲ್ಲ ಸೋಕಿನ ಎಣ್ಣೆ. ನಮ್ಮಂತ ಶ್ರೀಮಂತರು ಕಾಸನ್ನ ಬಿಸಾಕಿದ್ರೆ ಓಡಿ ಬಂದು ಸರ್ಗಾಸಿ ಸುಖ ಕೊಡುವ ಎಣ್ಣೆಗೆ ಕ್ಯಾಂಪಲ್ಲಿ ಕಮ್ಮಿ ಇಲ್ಲ. ಬಟ್ ಆಕಾಶದಲ್ಲಿ ಹೊಳೆಯುವ ನಕ್ಷತ್ರದಂತಿರುವ ಚೆಲುವೆಯನ್ನ ನನ್ನ ಹೃದಯ ಪಂಜರದಲ್ಲಿ ಬಂಧಿಸಲೇಬೇಕು. ಇಂದು ಇಂದು ನನಗೆ ಅಪಮಾನ ಮಾಡಿದೆಯಲ್ಲ, ರೂಪಕವಾಗಿ ನಿನ್ನ ಬಾಳಿನಲ್ಲಿ ಒಂದು ಮೋಸದ ಕುಂಡವನ್ನ ನಿರ್ಮಿಸಿ ಕುಡಿದು ಕೊಡುವುದೇ ಈ ತ್ಯಾಗರಾಜನ ಜಾಣತನ. ಈ ತ್ಯಾಗರಾಜ್ ಕಣ್ಣಿಟ್ಟ ಅಂದ್ರೆ ಕೆಂಡದ ಉಂಡೆ ಅಂತ ಪುಡಿದಂತೆ.
ನಗರ ಹವಿನ ಜೊತೆ ಸರಸ ಸರಿಯಲ್ಲ, ನಗರ ಹವಿನ ಜೊತೆ ಸರಸ.
ಅಪರೇ ಅಲ್ಲಿಂದ ಬರ್ತಾ ಇದ್ದೆ ಹೂ ಅಂತ ಅಂತ ಇದ್ರಲ್ಲ. ಈಗ ಎಲ್ಲಾ ಕಡೆನೂ ಅದು ಇದು ಅಂತ ಜ್ವರಗಳು ಶುರು ಆಗ್ಬಿಟ್ಟವೆ. ಅದ್ರಲ್ಲಿ ಡೆಂಗ್ಯೂ ಜ್ವರ ಬಂದ್ಬಿಟ್ಟದೆ. ಈಗ್ಲೇ ಅರ್ಧ ಕೂದ್ಲು ಎಗ್ರು ಹೊಂಟೋದಾಗದೆ. ಇನ್ನು ಏನಾದ್ರೂ ಹಿಂಗೆ ಹೋ ಅಂತ ಅಂತ ಇದ್ರೆ ಉಳ್ದವು ಹೊಂಟೋದವು. ಮೈಯಾಗ ಹುಷಾರಿಲ್ವಾ? ಆಸ್ಪತ್ರೆ ಕಡೆ ಬಂದಿದ್ರೆ ನಮ್ ಡಾಕ್ಟ್ರಿಗೆ ಹೇಳಿ ಬಗ್ಗಿಸ್ಬಿಟ್ಟು ಒಂದು ಹಾಕಿಸ್ತಿದ್ನಾ? ಚೂಜಿ ಚೂಜಿಯಾ?
ಲಲ್ಲೋ, ಸರಿಯಾದ ಸಮಯಕ್ಕೆ ಬಂದೆ.
ಆ ನಾನು ಯಾವಾಗ್ಲೂ ಹಂಗೆಯ.
ಅಂದಾಗೆ ನಿನ್ನಿಂದ ಒಂದು ಸಹಾಯ ಆಗ್ಬೇಕಾಯ್ತಲ್ಲ.
ಹಾ, ಅಯ್ಯೋ, ನಾನಿರದೇ ನಿಮ್ಮಂತ ಗಂಡಸ್ರಿಗೆ ಸಹಾಯ ಮಾಡಕ್ಕೆ. ಹೇಳಿ ಅಪ್ಪರೇ, ಏನ್ ಸಹಾಯ ಮಾಡ್ಲಿ?
Very simple.
ಆ
ಆ ರಾಜೇಶ್ ತಂಗಿ ಮಂಗಳಾಳಿಗೂ ನನಗೂ ಸಂಬಂಧ ಬೆಳೆದು ಈಗಾಗ್ಲೇ ಮಕ್ಕಳು ಬೇಡ ಅಂತ ಸುಳ್ ಸರ್ಟಿಫಿಕೇಟ್ನ ಒಂದು ಸುಳ್ ಸರ್ಟಿಫಿಕೇಟ್ನ ರೆಡಿ ಮಾಡಿ ಡಾಕ್ಟರ್ಗೆ ತಂದ್ಕೊಡು.
ಆ ಆ ಹ್ಮ್ ಹಾ ಹಾ ಹಾ
ಹಣ ಎಷ್ಟಾದ್ರೂ ಆಗ್ಲಿ ನಾನು ಕೊಡ್ತೀನಿ.
ಯಾವ ಕಂಡೀಷನು?
ಈ ವಿಷಯ ತುಂಬಾ
ಹಾ, ಮನೆ ಆಳ್ ನನ್ನ ಮಗ. ಅಲ್ಲ, ಮಕ್ಳು ಆಗದೆ ನಂಗೆ ಆಪರೇಷನ್ ಮಾಡಿದೀವಿ ಅಂತ ಸುಳ್ಳು ಸರ್ಟಿಫಿಕೇಟ್ ಕೇಳ್ತಾನಲ್ಲ, ಮಕ್ಳು ಆಗಲ್ವ ಇವನ್ಗೆ? ಯಾರಿಗೊತ್ತು ಯಾವ್ಯಾವ ಹುತ್ತದಲ್ಲಿ ಯಾವ್ಯಾವ ಮಲಿಕೊಂಡದೋ ಏನೋ. ಅಪ್ಪರೇ, ಒಂದ್ ಮಾತು ಹೇಳ,
ಅದೇನು ಹೇಳೋಲ್ಲೋ.
ಬಡವ್ರ ಹೆಣ್ಮಕ್ಳಿಗೆ ನಮ್ ಕೈಲಿ ಸಹಾಯ ಮಾಡಕ್ಕಾಗದೆ ಇದ್ರು ಪರವಾಗಿಲ್ಲ, ಆದ್ರೆ ಯಾವ್ದೇ ಕಾರಣಕ್ಕೂ ಅವ್ರ ಮನ್ಸನ್ನ ಮನೆನ ಹಾಳ್ ಮಾಡೋ ಬುದ್ಧಿನ ತೋರಿಸ್ಬಾರ್ದು. ದೇವ್ರು ಒಳ್ಳೇದ್ ಮಾಡಲ್ಲ.
ನಾನು ಪ್ರೀತಿ ಬೆಂಕಿ ಇದ್ದಾಗೆ ಬೇಕು ಅಂತ ಮನ್ಸು ಮಾಡಿದ್ರೆ ಏನೇ ಆಗ್ಲಿ ಏನೇ ಆಗ್ಲಿ ಇವತ್ತು ಸಂಜೆ ಒಳಗಡೆ ಹಾಕೆ ಹಾಗೆ ಮೇಲೆ ಸರನ್ನ ಅಂದ್ರೆ ಉಂಡೆ ಅಂತೆ ಪುಡಿ ಹೇಳುತ್ತೆ ಸೇಡಿನ ಜ್ವಾಲೆ.
ನಾನು ಬರ್ತೀನಿ.
ನಾನೇನು ಮಾತಾಡ್ಲೇ ಇಲ್ಲ.
ಹೇಳ್ದಾಗ ಮಾಡೋದ್ರಲ್ಲಿ ನಿಪುಣ ನಿಪುಣ ಈ ತ್ಯಾಗರಾಜ್.
ಏನ್ ಹೇಳಿದ್ನೋ ಏನೋ ಮುಂಡೆ ಮಗ, ಒಂದು ಅರ್ಥ ಆಗ್ಲಿಲ್ಲ. ಹೋಗತ್ತಾಗಿ ಹಾಳ ಕೆಲ್ಸ ಯಾಕಾದ್ರೂ ಬೇಕೋ ಏನೋ, ನನಗಂತೂ ಸಾಕಾಗೋಗೈತೆ ಕಣೆ. ಎಲ್ ನೋಡಿದ್ರು ಊರಲ್ಲಿ ಇಂಥ ಮನೆ ಅಣ್ಣನ ಮಕ್ಳು ಜಾಸ್ತಿ ಆಗ್ಬಿಟ್ಟವ್ರೆ. ಇವ್ರ ಹತ್ರ ಎಲ್ಲ ಕೆಲ್ಸ ಮಾಡ್ಕೊಂಡು ಮನೆಗ್ ಹೋಗವ ಅಂತ ಹೋಯ್ತೀನ. ಆಹಾ ಹಾ ಹಾ, ಎಲ್ಲಾರ್ಗೂ ಕೊಡಂಗೆ ನನಗೂ ಒಬ್ಬನ್ ಕ ಕೊಟ್ಟಿದ್ಯಲ್ಲಪ್ಪ ದೇವ್ರೆ ಗಂಡ ಅಂತ. ಗಂಡನ ಅದು ದಂಡ ಪಿಂಡ, ಯಾವಾಗ ನೋಡಿದ್ರು ಬರೀ ನನ್ ಮೇಲೆ ಅನುಮಾನ ಪಡೋದು. ಆ ಸಂಧಿಗೆ ಯಾಕೆ ಹೋಗಿದ್ದೆ, ಯಾಕೆ ಹೋಗಿದ್ದೆ, ಅಲ್ಲಿ ಮಾಡಕ್ ಹೋಗಿದ್ದೆ ಅಂತ. ಆಹಾ ಬತ್ತದೆ ನಮ್ದು ಗಾಡಿ, ಬಾ ಬಾ ಬಾ
ಆಹಾ, ಮೂದೇವಿ ಮೋರೆ ನೋಡು, ನೀರುಳ್ಳಿ ಖಾರ ನೋಡು ಅಂದ್ರೆ ಈ ಮುಂಡೆದು ನಿಂತಿರೋ ಚಂದ ನೋಡ್ರಿ. ಅಲ್ಲಲೇ ಲಲ್ಲು, ಮೊದ್ಲೇ ಸೂಕ್ಷ್ಮದ ಕಾಲ, ಬೇಗ ಡ್ಯೂಟಿ ಮುಗಿಸಿ ಮನೆಗೆ ಹೋಗೋದ್ ಬಿಟ್ಟು ಎಲ್ಲಿಗೆ ಹೋಗಿದೆ ಇಷ್ಟೊತ್ತು?
ಅನ್ಕಂಡೆ ನನ್ ಗಂಡ ಇನ್ನು ಮೂಸ್ಕೊಂಡ್ ಮೂಸ್ಕೊಂಡ್ ನನ್ ವಾಸನೆ ಹಿಡ್ಕ ಯಾಕೆ ಬಂದಿಲ್ಲ ಅಂತ. ಕರೆಕ್ಟ್ ಟೈಮಿಗೆ ಬರ್ತಾನೆ. ನಿನ್ನೆ ಅದೇ ನಾವಿಬ್ರು ಅಕ್ಕಪಕ್ಕ ಮಲ್ಕೊಂಡಿದ್ದಾಗ ನಿನಗೆ ಹೇಳಲಿಲ್ವಾ, ನಾಳೆ ಕುಟುಂಬ ಯೋಜನೆ ಕ್ಯಾಂಪಸ್ ಇದೆ, ಕೆಲವು ಕೇಸ್ ಹಿಡಿಬೇಕು, ಬರೋದಕ್ಕೆ ತಡವಾಗುತ್ತೆ ಅಂತ.
ಹಾ ಹಾ
ಅಷ್ಟು ಬೇಗ ಬಂದ್ಬಿಟ್ಟಿದೆಯಲ್ಲ ಮತ್ತೆ ಹೇಳು ಮತ್ತೆ ನೀನು.
ಪಕ್ಕದಲ್ಲಿ ಮನಗಿದ್ಮಲ್ಲ ಈ ಮಾತು ಜ್ಞಾಪಕ ಇಲ್ಲ.
ಹಾ, ಅಲ್ಲಿ ಕಾ ಅಲ್ಲಿ ಕಾವು ಜಾಸ್ತಿ ಆಗೋಯ್ತು, ಇಲ್ಲಿ ಕಿವಿ ಹೊಂಟೋಯ್ತು ಅಂತ.
ನಾ ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ, ಮೊದ್ಲೇ ಸೂಕ್ಷ್ಮ ಕಾಲಕನೇ ಅದಕ್ಕೆ ಅಸ್ತರಿಲ್ಲಲ್ಲೋ.
ಯಾಕೆ? ಹಾ ಹ್ಮ್
ಮೊನ್ನೆ ಅದ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರ ಜೊತೆ ಮಾತಾಡ್ತಾ ನಿಂತಿದ್ದಲ್ಲ, ಯಾರೇ ಅವನು? ತಿರುಗು ಇದ್ದಾಗ ಯಾರವನು ಹೇಳು?
ಎಷ್ಟು ಅವನಾ? ಅದೇ ಅವನು.
ಹಾ, ಅವನೇ ಅವನೇ
ಯಾವನು ಯಾರಿಗ್ ಗೊತ್ತು? ಆ ಅವನು ಅವನು
ಹಾ, ಅವನೇ ಅವನೇ.
ಮೊನ್ನೆ ತಾನೇ ಅವನ ಹೆಂಡತಿಗೆ ಆಪರೇಷನ್ ಆಗಿತ್ತು, ಬಾಣಂತಿ ಮಗು ಚೆನ್ನಾಗಿದ್ದಾರ ಅಂತ ವಿಚಾರಿಸ್ತಾ ಇದ್ದೆ
ಹಾ, ಅಷ್ಟೇ ಲಲ್ಲೋ, ಅವಳಿಗೆ ಒಬ್ಳೇ ಹೆಂಡ್ತಿನ ಅಥವಾ ಇನ್ನೊಬ್ಳೇ ಎಗ್ಗಿದ್ದಾಳ?
ಅಷ್ಟೇ. ಆ ಯಾಕ?
ಯಾಕೆ ಅಂತಂದ್ರೆ ಮೊದ್ಲೇ ಬಾಣ್ತಾನ್ ಟೈಮು, ಹೆಂಡತಿ ಬೇರೆ ಜೊತೆ ಇರೋದಿಲ್ಲ.
ಹಾ ಹಾ ಹಾ
ಈ ನಿನ್ನ ಅಂದವ ನೋಡ್ಬಿಟ್ಟು ನಿನ್ನೆ ಹಿಡ್ಕೊಂಡ್ಬಿಟ್ರೆ ಅದಕ್ಕೆ
ಹ್ಮ್ ಎಲ್ಲಾರು ನಿನ್ನಂಗೆ ಬರ್ಗೆಟ್ ನಿಂತಿರ್ತಾರೆ ಇರು ಹುಡ್ಕೊಳಕ್ಕೆ.
ಯಾರು ಗೊತ್ತು?
ಸುಮ್ನಿರ, ಎಂತ ಮಾತು ಅಂತ ಆಡ್ತೀಯ?
ಅಸ್ತ ಅಸ್ತರಿಲ್ಲಲ್ಲೋ
ಹಾ
ಅಸ್ತರಿಲ್ಲಲ್ಲೋ
ಹೇಳು, ಇನ್ನು ಏನಾದ್ರು ಇಟ್ಕೊಂಡಿರ್ತೀಯ ಹೇಳು. ಹಾ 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 ಹಾ
ಮೊನ್ನೆ ಆ ಕೆಂದೊಡ್ಡಿ ಹೋಟ್ಲಾಗ ಯಾರ ಜೊತೆಲ್ಲ ಕಾಫಿ ಕುಡಿತಿದ್ದಲ್ಲ, ಯಾರೇ ಅವನು?
ಅದನ್ನು ನೋಡ್ದ?
ನೋಡ್ದಿಕ್ಕೇನೆ ಹೇಳು.
ಯಾವ ಸಂದಿಲ್ ನಿಂತ್ಕೊಂಡಿದ್ದೆ?
ಅಲ್ಲೇ ನೀ ಕಾಫಿ ಕುಡಿತಿದ್ದಲ್ಲ, ಆ ಸಂದಿಲೇ ನಿಂತ್ಕೊಂಡು ನೋಡ್ದೆ.
ಆ ಅದು ಅದು ನಮ್ಮೂರ್ಗೆ ಹೊಸದಾಗಿ ಬಂದಿರೋ ಹೆಲ್ತ್ ಇನ್ಸ್ಪೆಕ್ಟ್ರು.
ಹಾ ಅದಕ್ಕೆ ಹೇಳು. ಹಾ
ಅವ್ರಿಗೆ ನಾನು ನೋಡಿದ ತಕ್ಷಣ ಏನಾಗುತ್ತೋ ಏನೋ ಗೊತ್ತಿಲ್ಲ.
ಹಾ ನೂಲಿ ಬೇಡ, ಸುಮ್ನೆ ಹೇಳು ಆಯ್ತು.
ನಿನಗೇರ್ಲಿಲ್ಲ ಅಂದ್ರೆ ಅವನಿಗೇರಲ್ವಾ, ಅದಕ್ಕೆ.
ಹಾ ಹಾ
ಮತ್ತೆ ಯಾವಾಗ್ಲೂ ನನ್ನ ನೋಡಿದ್ರು ಲಲ್ಲು ನಿನ್ನ ನೋಡ್ತಾ ಇದ್ರೆ ನನ್ಗೆ ಬಾಯಿ ತುಂಬಾ ಸುರಿಯುತ್ತೆ ಜೊಲ್ಲು, ನಿನ್ ಜೊತೆಲಿ ಒಂದೇ ಒಂದ್ ಲೋಟ ಕಾಫಿ ಕುಡಿಬೇಕು ಅಂತ ಆಸೆ ಆಗ್ತಾ ಇದೆಯಾ, ಬರ್ತೀಯಾ ಅಂತ ಕರೆದ್ರ?
ಹಾ
ನಾನು ಬಾಳ ದಿನದಿಂದ ಕುಡಿದೆ ಬರ್ಗೆಟ್ ನಿಂತಿದ್ನ, ಕರೆದ್ನಲ್ಲ ಅಂತ ಹೊಟ್ಟೋಗ್ಬಿಟ್ಟೆ.
ಹಾ ಅಲ್ಪೂರ್ ಸಂಘ ಅವಮಾನ ಭಂಗ ಅನ್ನೋಗ ಈ ರೀತಿ ಕರ್ ಕರ್ದೆಲ್ಲ ಹೋಗ್ಬಾರ್ದಲ್ಲೋ.
ಯಾಕೆ?
ಯಾಕೆ ಅಂದ್ರೆ ಮೊದ್ಲೇ ಸೂಕ್ಷ್ಮ ಕಾಲ ಅದಕ್ಕೆ.
ಹ್ಮ್
ಅಸ್ತರಿಲ್ಲಲ್ಲೋ.
ಹಾ
ಬೆಳಿಗ್ಗೆ ಒಂದ್ ಸೀರೆ ಉಟ್ಟಿದೆ, ಈಗ ಒಂದ್ ಸೀರೆ ಉಟ್ಟಿದ್ಯೆ ಅಂದ್ರೆ ನೀನು ಸೀರೆ ಬದಲಾಯ್ತಿದ್ಯೇನೋ?
ಮತ್ಸಿ ಹಾ
ಎಲ್ ಬದ ಯಾಕೆ ಎಲ್ ಬದಲಾಯ್ತಿ ಹೇಳು?
ಬೆಳಿಗ್ಗೆ ರಗ್ಗೊಚ್ಕೊಂಡು ಮಲಗಿದ್ದೆ ನೀನು.
ಹಾ
ನಾನು ಸೀರೆ ಬೇರೆ ಉಟ್ಕೊಂಡು ಹೋದೆ ಅಂತ ನಿನಗೆ ಹೆಂಗ್ ಗೊತ್ತು?
ನಾನ್ ಕಿಂಡಿ ಮಾಡ್ತಾ ನೋಡ್ತಾ ಇದ್ದೀನಿ ಹೇಳು.
ಈ ಕೆಲಸ ಬೇರೆ ಮಾಡ್ತಾ ಇದೀಯ ಅಂದ್ರೆ? ಬ- ಸೀರೆ ಬೇರೆ ಹಾಕೊಂಡು ಹೋಗಿದ್ನಲ್ಲ, ಈ ಸೀರೆ ಹಾಕೋಬೇಕಾಗಿತ್ತಲ್ಲ, ಅದಕ್ಕೆ ಹೋಗಿ ನಮ್ ಸೂಲ್ಗಿತ್ತಿ ಮನೇಲಿ ಬದಲಾಯಿಸ್ಕೊಂಬಂದೆ.
ಹಾ ಹಾ ಹೋಗಿತ್ತಿ ಮನೇಲಿ ಕಿಟಕಿ ಬಾಗ್ಲು ಎಲ್ಲ ಇತ್ತೇನೆ?
ಆ ಚೆನ್ನ ಎಲ್ಲಾನು ಇತ್ತು, ಆದ್ರೆ ನಾನೇ ಯಾವುದು ಹಾಕೊಳ್ಳಿಲ್ಲ.
ಹಾ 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 ಮುಚ್ಚೆ ಬಾಯ್ದ ಯಾರಿಗೂ ಹೇಳ್ಬೇಡ, ಐಕ ನಗಾಡ್ತವೆ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅನ್ನಂಗೆ ಈ ರೀತಿ ಮಾಡಿದ್ರೆ ಹೆಂಗೆ ಅಂತ. ಅಲ್ಲೋ ಸೀರೆನ ಈಗ ತಾನೇ ಬದಲಾಯಿಸಿದ್ನಿ ಅಂತೀಯ, ಸೀರೆ ನೋಡ್ರೆ ಕೊಳೆ ಆದಂಗ ಕಾಣ್ತದ.
ಹಾ
ಇದೇನ ಮುದ್ದೇವಿ ಹಿಂಜರಿ ಮಣ್ಣು ಆಗದಲ್ಲ. ಸೀರೆ ಕತೆ ಆಗಿರ್ಲಿ, ಇದೇನ ನಿನ್ ಕೆನ್ನೆ ಕೆಂಪಾಗದ? ಯಾರ ಕಡ್ದಂಗ ಕಾಣ್ತದೆ? ಯಾರು ಕಡ್ದು ಹೇಳು.
ಚೆನ್ನ, ನಾನು ಹೇಳ್ದೆ ಅವನಿಗೆ ಬೇಡ, ನನ್ ಗಂಡ ಮೊದ್ಲೇ ಅನುಮಾನದ ಪ್ರಾಣಿ, ಏನಾದ್ರೂ ಗೊತ್ತಾಯ್ತು ಅಂದ್ರೆ ಸುಮ್ನೆ ಬಿಡೋದಿಲ್ಲ ಅಂತ.
ಹಾ ಹಾ
ಅದಕ್ಕೆ ಅವನು ಏನಂದ ಗೊತ್ತಾ?
ಏನಂದ?
ನಿನ್ ಗಂಡಂದ್ ಇದ್ದಿದ್ದೆ, ನೀನೇನ್ ತಲೆ ಕೆಡ್ಸ್ಕೋಬೇಡ, ನಿನ್ ಗಂಡಂಗೆ ಗೊತ್ತಾಗ್ದರಂಗೆ ಮೆತ್ ಮೆತ್ತಗ್ ಮೆತ್ ಮೆತ್ತಗ್ ಹಾಕ್ಬಿಡ್ತೀನಿ ಅಂತ ಹೋಟ್ಲ್ ಹುಡ್ಗ ಇಲ್ಲಿ ಕಚ್ಚಿಬಿಟ್ಟ.
ಹಾ ಅವನ್ ಯಾರು ಬೇಗ ಹೇಳ, ಆ ನರಾದನ್ನ ಕಟ ಕಡೆ ಕಡ್ದು ಕೈ ಮಾ ಮಾಡ್ಬಿಡ್ತೀನಿ.
ಹಾ ಹಾ ಹಾ
ಯಾರು ಬೇಗ ಹೇಳು.
ನೀನು ಕೈಮ ಲೇ ಚಡ್ಡಿ ಚಿಕ್ಕ, ನೀನು ಅವನನ್ನ ಕಟಕಟ ಅಂತ ಕ ನಿನ್ನಂತವ್ರು ನೂರ್ ಜನ ಹೋದ್ರು ಅದನ್ನೇನು ಮಾಡಕ್ಕಾಗಲ್ಲ.
ಹಾ, ಇನ್ನೇ ಮಾಡಿ. ಹಾ, ಅಂತಾನೆ ಯಾಕೆ ಹೇಳವ?
ಹಾ ಯಾಕೆ ಹೇಳು? ಲೋ, ಅದು ಮೂರು ವರ್ಷದ ಸಣ್ಣ ಗಂಡು ಮಗು ಕಣ, ಬರೀ ಮೂರೇ ವರ್ಷ ಗ್ಯಾರಂಟಿ ಅಷ್ಟೇನೆ.
ಗ್ಯಾರಂಟಿ ಅಲ್ಪುರ್ ಸಂಘ ಅವಮಾನ ಭಂಗ ಮಾಡಿದ ತಪ್ಪಿಗೆ ಮಾನವೇ ಸಾಕ್ಷಿ, ತೋರಿದ ಬಾವಿಗೆ ಜಲವೇ ಸಾಕ್ಷಿ ಅನ್ನಂಗ. ನಾ ಯಾಕೆ ಹಿಂಗ ಹೇಳ್ತೀನಿ ಗೊತ್ತೇನೆ? ಮೊದ್ಲೇ ಸೂಕ್ಷ್ಮದ ಕಾಲ, ಅದಕ್ಕೆ ನಿನ್ ಕೆನ್ನೆ ನೋಡಿದ್ರೆ ಮೂರ್ ವರ್ಷದ ಮಗು ಕಚ್ಚಿರಂಗ್ ಕಾಣ್ತಾ ಇಲ್ಲ. ನಮ್ಮ ಹೋಟ್ಲು ಪುಟ್ಟಣ್ಣೆ ಕಚ್ಚಿರ್ಬೇಕು.
ಮತ್ತೆ
ನಾನು ಅಷ್ಟೊತ್ತಿಂದ ನೋಡ್ತಾವನೆ, ಅವನು ನಿನ್ ನೋಡ್ತಾವನೆ, ನೀನು ಅವನ್ ನೋಡ್ತಾ ಇದೀಯ ಅಂತ ಹೆಂಗೆ
ನಾನು ಅವ್ನು ನೋಡ್ಲೇ ಇಲ್ಲ ಕಣು, ಎತ್ತಾಗ ನಿಂತವನೆ ಅಂತಾನು ಕಾಣ್ತಾ ಇಲ್ಲ ಜನಗಳ ಮಧ್ಯ.
ಕಾಣ್ತಾ
ಯಾವಾಗ ನೋಡಿದ್ರು ಬರೀ ನನ್ ಮೇಲೆ ಅನುಮಾನ ಪಡ್ತಾನೆ ಇರ್ತೀಯಲ್ಲ. ಲೋ ಚೆನ್ನ, ನೀನೇ ಹೇಳು, ನನ್ ಮೇಲೆ ನಿನಗೆ ನಂಬಿಕೆ ಇದೆಯೋ ಇಲ್ವೋ ಅಂತ.
ಅಯ್ಯೋ ಲಲ್ಲೋ, ನಿನ್ ಮೇಲ್ ನಂಬಿಕೆ ಇರೋದಕ್ಕೆ ತಾನೆ ಮನೆ ಮಠ ಅಪ್ಪ ಅಮ್ಮ ಎಲ್ರನ್ನು ಬಿಟ್ಟೆ ಜೊತೆ ಬಂದಿರೋದು.
ಹ್ಮ್
ಈ ಚೆನ್ನ ಎಂತವನು ಅಂತ ಗೊತ್ತಿಲ್ವೇನೆ ಚಿನ್ನ?
ನೀನ್ ಎಂತವನು ಅಂತ ಗೊತ್ತಿರೋದಕ್ಕೆ ತಾನೇ ನಿನ್ ಜೊತೆಲಿ ನಾನು ಬಂದಿರೋದು.
ಆಹಾ, ನನ್ ಬಂಗಾರಿ.
ಚೆನ್ನ.